Shri Sachidanand Sadguru Sainath Maharaj की जय.
SRI SAISANDESHA ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ನೀನು ಕಾಮ ಕ್ರೋಧವನ್ನು ಜಯಿಸಿದರೆ ನೀನು ಸತ್ ಚಿತ್ ಆನಂದದಲ್ಲಿ ಮುಳುಗುವೆ. ಈ ಸ್ಥೂಲ ದೇಹಕ್ಕೆ ಮಾತ್ರ ಸುಖ ಸಂತೋಷ, ಅದನ್ನು ಸರಿಯಾಗಿ ಉಪಯೋಗಿಸು. ಒಳ್ಳೆಯ ಕೆಲಸಗಳನ್ನು ಮಾಡಿ ಉದಾತ್ತವಾದ ಜ್ಞಾನಕ್ಕೆ ಎಡೆ ಮಾಡಿಕೊ. ಅನಂತರ ನೀನು ಉತ್ತಮ ಜ್ಞಾನ ಹೊಂದುವೆ, ಶುದ್ಧ ಚಿತ್ತವನ್ನು ಹೊಂದುವೆ. ನಿನಗೆ ನೀನೇ ಮುಕ್ತಿಯನ್ನು ಪಡೆಯಲು ಶ್ರಮಿಸು. ನೀನು ಅದನ್ನು ಪಡೆಯುವೆಯೆಂದಷ್ಟೇ ಅಲ್ಲ, ಬೇರೆಯವರೂ ಪಡೆಯಲು ಸಹಾಯವಾಗುವೆ. ಈ ಲೌಕಿಕ ವಾಸನೆಗಳ ಕಡೆಗೆ ಗಮನ ಹರಿಸಿದರೆ ನೀನು ಬಲಿಯಾಗುವೆ. ಇದೆಲ್ಲವೂ ಮನಸ್ಸಿನಿಂದ. ನೀನು ನಿನ್ನ ಭಾವನೆ ಮತ್ತು ಕ್ರಿಯೆಗೆ ಅನುಸಾರವಾಗಿ ಫಲ ಪಡೆಯುವೆ. ನಿನ್ನ ಜನ್ಮಕ್ಕೆ ಮೂಲ ಕಾರಣ ತಿಳಿ, ಆಗ ಮಾತ್ರ ನೀನು ನಿನ್ನ ಜೀವನ ತಿಳಿಯುವೆ. ನೀನು ನನ್ನಲ್ಲಿ ಶ್ರದ್ಧಾಭಕ್ತಿಯನ್ನು ಬೆಳೆಸಿಕೊಂಡರೆ ನಿನ್ನ ಚಿತ್ತವು ಶುದ್ಧಿಯಾಗುತ್ತದೆ. ಆಗ ಅಹಂಕಾರವು ಆವಿಯಾಗಿ ಪಾಪಗಳು ತೊಲಗಿ ನೀನು ಆತ್ಮಜ್ಞಾನವನ್ನು ಪಡೆಯುವೆ. ಇದೇ ಆನಂದ. ನೀನು ನನ್ನಲ್ಲಿ ವಿಶ್ವಾಸವಿಟ್ಟಲ್ಲಿ ನೀನು ನಿನ್ನ ಜೀವನವನ್ನು ಆಧ್ಯಾತ್ಮಿಕ ಉಜ್ವಲತೆಯಿಂದ ಪ್ರತಿಷ್ಠಿತಗೊಳಿಸಿಕೊ. ಅಪರಿಮಿತವಾದ ಶ್ರದ್ಧೆ ವಿಶ್ವಾಸದಿಂದ ನನ್ನೊಡನೆ ಇರು. ಬೇರೆಲ್ಲವನ್ನೂ ನನಗೆ ಬಿಡು, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ.